ಅಂದ್ರೆ ಮೀಸಲಾತಿ ಅನ್ನೋದು ಆರ್ಥಿಕ ಅಭಿವೃದ್ಧಿ ಕಾರ್ಯಕ್ರಮ ಅಲ್ಲ. ಮೀಸಲಾತಿ ಅನ್ನೋದು ಸಾಮಾಜಿಕ ಸಮಾನತೆಯನ್ನು ತರುವಂಥದ್ದು, ಶೈಕ್ಷಣಿಕ ಸಮಾನತೆಯನ್ನು ತರುವಂಥದ್ದು, ರಾಜಕೀಯ ಸಮಾನತೆಯನ್ನು ತರುವಂಥದ್ದು. ಇಲ್ಲೇನಾಗಿದೆ, ಅವನು DC ಆಗಿದ್ರು ಕೂಡ, ಇಲ್ಲೇ ಹಿಂದೆ ನಾಗರಾಜ್ ಸಾಹೇಬರು DC ಆಗಿದ್ರು, ನಾವು ಬಂದಿದ್ದು ಹೀಗೆ ಕೇಳ್ತಿದ್ವಿ, ಓ ನಾಗರಾಜ್ ಅವರು ಒಳ್ಳೆ DC ಅಂದ್ಬಿಟ್ಟು ಅವನು, ಏ ಆದ್ರೆ ಅವ್ರು SC ಕಪ್ಪ ಅಂತ ಅಂದ್ರು. ಏನಾಗುತ್ತೆ, ನೀವು ಎಲ್ಲೇ ಹೋದ್ರು ಕೂಡ ultimately you are going to identify by the caste only. ಈ ಹಿನ್ನೆಲೆಯಲ್ಲಿ ಪರಿಶಿಷ್ಟ ಪಂಗಡದವ್ರಿಗೆ ಈ ಕೆನೆ ಪದನ ಅಳವಡಿಸಬಾರದು ಅನ್ನೋದು ನಮ್ಮ ಒಂದು ಮನವಿಯಾಗಿದೆ. ಸರ್ಕಾರ ಈಗ ಕೂಡ ಈ ಬಗ್ಗೆ ಪರಿಶೀಲಿಸಬೇಕು. ಮತ್ತೆ ಒಳ ಮೀಸಲಾತಿಯನ್ನು ವೈಜ್ಞಾನಿಕ ಅಂಕಿಅಂಶಗಳಾಗಿ, ಬಹುಶಃ ಅದೇನು ಕಷ್ಟ ಆಗಲ್ಲ. ಶಾಲೆಗಳಲ್ಲಿ ಮಕ್ಕಳಿಗೆ ಅಡ್ಮಿಷನ್ ಮಾಡುವಾಗ ಕ್ಯಾಸ್ಟ್ ಮೆನ್ಷನ್ ಆಗಿರುತ್ತೆ, ರಾಜ್ಯ ಸರ್ಕಾರಿ ನೌಕರಿಗೆ ಸೇರುವಾಗ ಕ್ಯಾಸ್ಟ್ ಮೆನ್ಷನ್ ಆಗಿರುತ್ತೆ. ಅದನ್ನ ಕಾಲಮಿತಿ ಒಳಗಡೆ ಇದು ತಿರುಗಿ ಇನ್ನೊಂದು 30 ವರ್ಷ ಹೋಗೋದು ಬೇಡ. ಇನ್ನೊಂದು 30 ವರ್ಷ ಹೋದ್ರೆ ಮತ್ತೆ ಅಶಾಂತಿ ಆಗುತ್ತೆ, ಮತ್ತೆ ಎಲ್ಲೋ ಒಂದ್ ಕಡೆ ಅನುಮಾನದ ವಾತಾವರಣ ಆಗುತ್ತೆ ಅಂತೇಳಿ ಕಾಲಮಿತಿಯಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ ನಾವು ವಿನಂತಿಯನ್ನು ಮಾಡ್ಕೊಳ್ತಿದ್ವಿ. ಆದರೆ ಬೆಲೆಗಳು ಗಗನಕ್ಕೇರ್ತಾ ಇದೆ. ಇಡೀ ರಾಷ್ಟ್ರದಲ್ಲೇ ಕಡಿಮೆ ವೇತನವನ್ನು ಪಡೆಯುವಂತ ಜಿಲ್ಲೆ ಯಾವ್ದಾದ್ರು ಇದ್ರೆ ಅದು ಕರ್ನಾಟಕ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಇದು ಕರ್ನಾಟಕ ರಾಜ್ಯ ಆಗಿತ್ತು. ಈ ಹಿನ್ನೆಲೆಯಲ್ಲಿ ವೇತನವನ್ನು ಹೆಚ್ಚಳ ಮಾಡಬೇಕು ಅಂತೇಳಿ ಒತ್ತಡ ಮಾಡಿದ ಪರಿಣಾಮವಾಗಿ ಹಿಂದೆ ಒಂದು ವೇತನ, 7ನೇ ವೇತನ ಆಯೋಗ ರಚನೆಯಾಯಿತು ಸುಧಾಕರ್ ಸರ್ ಅವರ ನೇತೃತ್ವದಲ್ಲಿ. ಈಗ 7ನೇ ವೇತನ ಆಯೋಗವನ್ನ ಘನ ಸರ್ಕಾರ ಮೊನ್ನೆ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅನುಷ್ಠಾನ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಅವರಿಗೆ ಈ ಮೂಲಕ ಅಭಿನಂದಿಸುವಂತ ಹೇಳಿಕೆಯನ್ನು ತಮ್ಮ ಮೂಲಕ ಕೊಡ್ತಾ ಇದ್ದೀವಿ. ಮತ್ತೆ ನಮ್ದು ತೀವ್ರತರವಾದಂಥ ಇನ್ನೊಂದು ಬೇಡಿಕೆ ಇತ್ತು ಮೊದಲಿಂದ, ಏನು ಅಂದ್ರೆ ಈಗ ಪೆನ್ಷನ್, ಈಗ ಸರ್ಕಾರಿ ನೌಕರಿಗೆ ಸೇರೋದು ಅಂದ್ರೆ ಪೆನ್ಷನ್ ಗ್ಯಾರಂಟಿ ಅಂತ, ಅದೇನಂದ್ರೆ ಓಲ್ಡ್ ಪೆನ್ಷನ್ ಸ್ಕೀಮ್ ಇತ್ತು, ಅಂದ್ರೆ ನಿಶ್ಚಿತ ಪಿಂಚಣಿ ವ್ಯವಸ್ಥೆ ಇತ್ತು. ಅದನ್ನೇನಾಯಿತು, 2006-4ರಲ್ಲಿ ಕೇಂದ್ರ ಸರ್ಕಾರ ರಾಷ್ಟ್ರೀಯ ಪಿಂಚಣಿ ನೀತಿಯನ್ನು ತಂತು. ಮೊದಲು ಹೊಸ ಪಿಂಚಣಿ ನೀತಿ ಅಂತು, ಆಮೇಲೆ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅನ್ನಂತ ಮಾಡಿತು. ಮತ್ತೆ ರಾಜ್ಯ ಸರ್ಕಾರ 2006ರಲ್ಲಿ ತಂತು. ಅಂದ್ರೆ ರಾಜ್ಯ ಸರ್ಕಾರಿ ನೌಕರಿಗೆ 2006ರ ನಂತರ ಯಾರೇ ನೇಮಕಾತಿ ಆದ್ರೂ ಕೂಡ ಪಿಂಚಣಿ ಇಲ್ಲ ಅಂತ ಹೇಳಿ ತಂತು. ಇದನ್ನು ಹೋಗ್ಬೇಕು, ಹಿಂದೆ ಇದ್ದಂತ ನಿಶ್ಚಿತ ಪಿಂಚಣಿ ವ್ಯವಸ್ಥೆ, ನಿಶ್ಚಿತ ಪಿಂಚಣಿ ವ್ಯವಸ್ಥೆಯನ್ನು ತರಬೇಕು ಅಂತ ಹೇಳುವಂಥದ್ದು ನಮ್ಮ ಬಹುದಿನದ ಬೇಡಿಕೆಯಾಗಿತ್ತು. ನಾವು ಲಾಸ್ಟ್ ಬೆಳಗಾಮಲ್ಲೆಲ್ಲ ಹೋದಾಗ OPS ತನ್ನಿ ಅಂತ ಒತ್ತಾಯ ಮಾಡಿದ್ವಿ. ಇವತ್ತೇನ್ ಮಾಡ್ತಿದ್ದೀವಿ, ಅದ್ರ ಬದಲಾಗಿ ಇವತ್ತು ಸರ್ಕಾರ OPS ಅನ್ನು ಅನುಷ್ಠಾನ ಮಾಡೋದಕ್ಕೂ ಕುರಿತಂತೆ ಸರ್ಕಾರಕ್ಕೊಂದು ವಿವೇಚನೆಯನ್ನು ಬಂದಿದೆ. ನೌಕರರು ನಿವೃತ್ತಿಯ ನಂತರವೂ ಕೂಡ ಈ ಪೆನ್ಷನ್ ಸಿಸ್ಟಮ್ ಏನು ಸ್ವತಂತ್ರ ಬಂದ್ಮೇಲೆ ಬಂದಿದ್ದೇನಲ್ಲ, 1892 ಇಂದಾನೆ, ಅಂದ್ರೆ ಬ್ರಿಟಿಷರ ಆಳ್ವಿಕೆಯಲ್ಲೇನೆ ಬಂದಂತ ಸಿಸ್ಟಮ್ ಇದು. ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ. ಮತ್ತೆ ಈ ಬಗ್ಗೆ ಈ ಓಲ್ಡ್ ಪೆನ್ಷನ್ ಸ್ಕೀಮು ಬೇರೆ ರಾಜ್ಯಗಳಲ್ಲಿ ಯಾವ ತರ ಅನುಷ್ಠಾನ ಆಗ್ತಾ ಇದೆ ಅದ್ರ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಮಾಡಿಬಿಟ್ಟು ಅನುಷ್ಠಾನ ಮಾಡ್ತೀವಿ ಅಂತೇಳಿ ನಿನ್ನೆ ತಾನೇ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ 16ನೇ ತಾರೀಕಿನಲ್ಲಿ. ಅದರಲ್ಲಿ ಅಧ್ಯಕ್ಷತೆಯಲ್ಲಿ ಆರ್ಥಿಕ ಇಲಾಖೆಯವರಾದಂಥ ಅಂಜುಮ್ ಪರ್ವೇಜ್ ಸರ್ ಅವರು ಅಧ್ಯಕ್ಷತೆಯಲ್ಲಿ ರೀತು ಸಿಂಗ್ ಅವರು.